ಅಯ್ಯೋ ಭಗವಂತ, ಈ ಸರೋಜಮ್ಮನ ಯಾಕ ಮಲ್ಲಿ ಮಶಾಂಡ ಹತ್ರ ಬಿದ್ದೋಗೋಳೆ? ಏನಾಯ್ತು ಈ ಸರೋಜಮ್ಮನ್ಕ? ನಾವೆಲ್ಲ ಊರು ಬಿಟ್ಟು ಹೊರಟೋದ್ಲು ಅಂತ ನಾವು ಅನ್ಕೊಂಡ್ರಿ, ಈ ಅಮ್ಮನ್ ನೋಡಿದ್ರೆ ಇಲ್ಲಿ ಬಿದ್ದೋಗೋಳಲ್ಲ. ಅಯ್ಯೋ ಭಗವಂತ. ಸರೋಜಮ್ಮ, ಸರೋಜಮ್ಮ, ಸರೋಜಮ್ಮ.
ಐ ಮಲ್ಲಿ ಬಂದ್ಲು, ಮಲ್ಲಿ ಬಂದ್ಲು, ಮಲ್ಲಿ ಬಂದ್ಲು.
ಏ ಚೌಡ, ಮಲ್ಲಿ ಎಲ್ಲ ಹೋಗ, ಮಲ್ಲಿ ಅಲ್ಲ. ಹ್ಞೂ ಅವಳು ಮಲ್ಲಿ. ಹ್ಞೂ ಮಲ್ಲಿ ಬಂದ್ಲು, ಮಲ್ಲಿ ಬಂದ್ಲು. ಮಲ್ಲಿ, ಮಲ್ಲಿ, ನಾನೇ ಚೌಡ್ನ. ಎದ್ದೇಳು, ಎದ್ದೇಳು. ಹ್ಞೂ ಎದ್ದೇಳು ಚೌಡ, ಮಲ್ಲಿ ಎಲ್ಲ ಹೋಗು, ಹೋಗು ಮನೆಗೆ ಹೋಗುವ, ಇಲ್ಲಿಗೆಲ್ಲ ಬರಬಾರ್ದು, ಹೋಗು, ಇದು ಮಶಾಣ. ಹ್ಞೂ ಮಲ್ಲಿ ಬಂದ್ಲು, ಮಲ್ಲಿ ಬಂದ್ಲು. ಸರೋಜಮ್ಮ, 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 ಮಲ್ಲಿ, ಮಲ್ಲಿ, ನಾನೇ ಚೌಡ್ನ ಬಂದಿದ್ದೀನಿ, ಎದ್ದೇಳೆ. ಮಲ್ಲಿ, ಮಲ್ಲಿ, ಮಲ್ಲಿ ನೋಡು, ನಮ್ಮಣ್ಣು ನಂಗೆ ಗುಂಡೆಲ್ಲ ಮಾಡೋಗ್ಬಿಟ್ಟವನೆ. ಹ್ಞೂ ಎದ್ದೇಳು ಮಲ್ಲಿ, ನೀನು ನೀನು ಎದ್ದೇಳ್ಬೇಕು ಇವಾಗ. ನಾನು ನೀನು ಮದುವೆ ಆಗಬೇಕು ಮಲ್ಲಿ, ಎದ್ದೇಳು ಮಲ್ಲಿ. ಹ್ಞೂ ಹ್ಞೂ ಮಲ್ಲಿ ಎದ್ದೇಳು ಮಲ್ಲಿ, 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 ನಾನು ನೀನು ಮದುವೆ ಆಗೋಣ, ಎದ್ದೇಳು ಮಲ್ಲಿ. ಮಲ್ಲಿ, ಮಲ್ಲಿ ಬಂದ್ಲು, ಮಲ್ಲಿ ಬಂದ್ಲು. ಏ ಚೌಡ, ಇಲ್ಲ ಹೋಗ, ಮಲ್ಲಿ ಎಲ್ಲ ಹೋಗ ಅವಳು. ಏ ಮಾಚ, ಮಲ್ಲಿ ಅವಳು, ಮಲ್ಲಿ ಅವಳು. ಏ ಮಲ್ಲಿ ಬಂದ್ಲು, ಮಲ್ಲಿ ಬಂದ್ಲು. ಈ ಸರೋಜಮ್ಮನ ಕೇಕ ಜ್ಞಾನನೇ ಇಲ್ಲ. ಮನೆ ಹತ್ರಕನೆ ಎತ್ಕೊಂಡೋಗೋಣ ತಿಡಿ ಪಾಪ. ಅಲ್ಲ, ಈ ಸರೋಜಮ್ಮನ ಈ ಮಶಾಣಕ್ಕೆ ಯಾಕೆ ಬಂದ್ಲು? ಮಲ್ಲಿ ಮಶಾಣದ ಮೇಲೆ ಯಾಕೆ ಮಲ್ಕೊಂಡವಳೆ? ಹಾಂ, ಏನಾಯ್ತು ಸರೋಜಮ್ಮನ್ಕ?
ನಗು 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 ನಗು, ಇದಕ್ಕೆ ನಗು ಇದಕ್ಕೆ ಆನ. ಓಹೋ, ಏನೇನೋ ಹೇಳ್ತಾರೆ, ನಂಗೆ ಅರ್ಥ ಆಗಲ್ಲ ಈ ಭಾಷೆ. ಅಮ್ಮ ದೇವ್ರ ಹತ್ರಕ್ಕೆ ಹೋಗೋಳೆ, ಬಂದ್ಬಿಡ್ತಾಳೆ. ಹ್ಞೂ, ದೇವ್ರ ಹತ್ರಕ್ಕೆ ಹೋಗೋಳೆ. ಏನು ಏನು ನಿನ್ನ ಭಾಷೆ ನಂಗೆ ಅರ್ಥ ಆಗಲ್ಲ, ಆಗಲ್ಲ ನಿನ್ನ ಭಾಷೆ ನಂಗೆ ಅರ್ಥ.
ಮಾಚಮ್ಮ, ಮಾಚಮ್ಮ,
ಓ ಬುದ್ಧಿವರೇ, ಬರ್ರಿ ಬರ್ರಿ ಬರ್ರಿ.
ಎಲ್ಲಮ್ಮ ನಿನ್ನ ಗಂಡ ಎಲ್ಲೋದ್ಮ?
ಹಾಂ, ಸೌದೆ ಕೊಟ್ರು ಬುದ್ಧಿವರೇ, ಸೌದೆ ಸೌದೆ ತಕೊಂಬರಕ್ಕೆ ಹೋದ್ರು.
ಅಲ್ಲ, ನೀನು ನಿನ್ನ ಗಂಡ ಏನು ಇಬ್ಬರು ಸೇರ್ಕೊಂಡು ನನ್ನನ್ನು ಸಾಯಿಸ್ಬೇಕಂತಿದ್ದೀರಾ? ಹಾಂ,
ಎಂಥ ಮಾತು ಬುದ್ಧಿವರೇ, ನಿಮ್ಮನ್ನು ಸಾಯ್ಸಕತ್ತೈತ ನಾವು ಪಾಪ? ಹಾಂ, ನಮ್ಮ ಈ ಸುತ್ತಮುತ್ತ ಮನೆಗಳಿಗೆಲ್ಲ ನೀವೇ ಒಡೆಯರು, ನಿಮ್ಮನ್ನು ಸಾಯಿಸ್ಬಿಟ್ಟು ನಾವು ಎಲ್ಲಿಗೆ ಹೋಗೋಣ ಬುದ್ಧಿವರೇ? ಹಂಗೆಲ್ಲ ಮಾತಾಡ್ಬೇಡ್ರಿ ಪಾಪ, ನೀವಿರೋದಕ್ಕೆ ನಮ್ಗೆ ಎಷ್ಟೋ ಧೈರ್ಯ.
ಮುಚ್ಚಮ್ಮ ಬಾಯಿ, ಮುಚ್ಚು ಬಾಯಿ, ಮಾತಾಡಬೇಡ ಜಾಸ್ತಿ ನೀನು. ಮಾಟ ಮಂತ್ರ ಮಾಡಿಸ್ಬಿಟ್ಟು ಗುಣಿ ಒಳಗಿರೋ ಮಲ್ಲಿನ ಎಬ್ಬಿಸಿ ನನ್ನನ್ನು ಸಾಯಿಸ್ಬೇಕು ಅಂತ ನಿಂತಿದ್ರೆ ಗಂಡ ಅಂತಿ.
ಶಿವ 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 ಭಗವಂತ ಪರಮಾತ್ಮ, ತಪ್ಪು ತಪ್ಪು ಮಾತಾಡ್ತಾ ಇದ್ದೀರಾ ಬುದ್ಧಿಯವರೇ. ನಾವು ಮಾಟ ಮಂತ್ರ ಯಾಕೆ ಮಾಡ್ಸೋಣ? ಹಾಂ, ಸತ್ತಿರೋರ್ನ ಹೆಂಗೆ ಬುಡ್ಸೋಕ್ಕೆ ಸಾಧ್ಯ? ಅಯ್ಯೋ, ನೀವ್ಯಾಕೆ ಬುದ್ಧಿವರೇ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ತಪ್ಪು ಅದು. ನಮ್ಮಂಥ ಬಡವ್ರ ಮೇಲೆ ಇಂಥ ಅಪವಾದ ಹಾಕೋದು ತಪ್ಪು ಬುದ್ಧಿವರೇ.
ನಿನ್ನ ಮಗಳು ಸತ್ತು ಎಷ್ಟು ವರ್ಷ ಆಯಿತು?
ನನ್ನ ಮಗಳು ಸತ್ತು ಹದಿನಾಲ್ಕು, ಹ್ಞೂ ಅವಳು ಕ ನನ್ನ ಅಂದಾಜು ಒಂದು ಹದಿನೈದು ವರ್ಷ ಇರ್ಬೋದು ಬುದ್ಧಿವರೇ ಅವಳು ಸತ್ತಾಗ. ಹ್ಞೂ ಹದಿನೈದು ವರ್ಷ ಇರ್ಬೋದು. ಇವಾಗ ಎಷ್ಟು ವಯಸ್ಸಾಗೈತೋ ಏನೋ ತಿಳಿತಾ ಇಲ್ಲೇ ನಮ್ಗೆ ಅವಳ ಸತ್ತು. ನೀವು ನಮ್ಮ ದಣಿಗಳು, ನಾವು ನಿಮ್ಗೆ ಕೆಟ್ಟದ್ದು ಬಯಸ್ತೀರಾ? ಕೆಟ್ಟದ್ದು ಬಯಸಿದ್ರ ಭಗವಂತನ ಒಳ್ಳೇದು ಮಾಡ್ತಾನೆ ನಮ್ಕ? ಹಾಂ, ಇಲ್ಲ ಬುದ್ಧಿವರೇ, ನಾವು ಅಂಥವರಲ್ಲ. ಹಾಗೆ ಮಾಟ ಮಂತ್ರ ಮಾಡ್ಸಂಗಿದ್ದಿದ್ರೆ ಈ ಹಸುಕಂದು ನಿಕ್ಕೊಂಡು ನಾವು ಯಾಕೆ ಇವತ್ತು ಇಷ್ಟೊಂದು ಕಷ್ಟಪಡ್ತಾ ಇದ್ರಿ? ಮಾಟನೂ ಇಲ್ಲ, ಮಂತ್ರನೂ ಇಲ್ಲ.
ನಿನ್ನ ಮಗಳು ನಾನು ಒಳಗಡೆ ಇದ್ರೆ ಕಿಟಕಿ ಒಳಗೆ ಬರೋದು, ಗಲಾಟೆ ಮಾಡೋದು, ನಿನ್ನ ಸಾಯಿಸ್ತೀನಿ ಸಾಯಿಸ್ತೀನಿ ಅಂತ ಹೇಳೋದು, ಇದೆಲ್ಲ ಹಂಗಾದ್ರೆ ನನ್ನ ಕನ್ಸ? ನನ್ನ ಕನ್ಸೇನಮ್ಮ?
ಬುದ್ಧಿವರೇ, ನೀವು ಹೇಳೋದು ನನಗೇನೂ ಅರ್ಥ ಆಗ್ತಾ ಇಲ್ಲ. ನನ್ನ ಮಗಳಿಲ್ಲ, ಅವಳು ಸತ್ತು ಸುಮಾರು ವರ್ಷಗಳಾಯ್ತಲ್ಲ. ನನ್ನ ಮಗಳು ಏನಕ್ಕೆ ಬರ್ತಾಳೆ? ನೀವು ಯಾಕೆ ಇಂಥ ಯೋಚನೆ ಮಾಡ್ತಾ ಇದ್ದೀರ ಅನ್ನೋದೇ ತಿಳಿತಾ ಇಲ್ಲ. ಹಾಂ, ನಾವೆಲ್ಲ ಇಲ್ಲಿ ಒಂದು ಇಪ್ಪತ್ತು ಜನ ಇರ್ಬೋದೇನೋ. ಇಪ್ಪತ್ತು ಜನನೂ ಬಂದು ನಿನ್ನ ಮಗಳು ಸತ್ತೋಳು, ಎದ್ದು ಬಂದವಳೆ ಅಂತ ಹೇಳಿಲ್ಲ. ನೀವ್ಯಾಕೆ ಬುದ್ಧಿವರೇ ನನ್ನ ಮಗಳ ವಿಷಯ ಮಾತಾಡ್ತಾ ಇದ್ದೀರಿ? ಹಾಂ, ನನ್ನ ಮಗಳೇನೋ ಕಾಲು ಜಾರಿ ಬಿದ್ದು ಸತ್ತೋದ್ಲು. ನೀವು ನನ್ನ ಮಗಳು ಬಂದು ನಿಮ್ಗೆ ಯಾಕೆ ಕಾಟ ಕೊಡ್ತಾವಳೆ ಏನಂತಾನೆ ಅರ್ಥ ಆಗ್ತಾ ಇಲ್ಲ. ಇಷ್ಟು ಜನನ ಬಿಟ್ಟು ನಿಮಗೆ ಬಂದು ಅವಳು ಕಾಟ ಕೊಡ್ತಾವಳೆ ಅಂತಂದರೆ ಏನಿರ್ಬೋದು ಕಾರಣ? ಹಾಂ, ಏನಿರ್ಬೋದು ಕಾರಣ ಬುದ್ಧಿವರೇ?
ಮಾಚಮ್ಮ, ಕಾರಣ ಗೀಣ ಅಂದರೆ ಏನೂ ಇಲ್ಲ, ಆಯ್ತಾ?
ಆಯಿತು ಬುದ್ಧಿವರೇ, ನಮ್ಗೇನು ತಿಳಿದು ಬುದ್ಧಿವರೇ. ಆವತ್ತು ಮಣ್ಣು ಮಾಡಿ ಕಾರ್ಯ ಮುಗಿಸಿದ್ದಷ್ಟೇ. ನಾವು ಆ ಕಡೆಗೆ ಹೋದವರು ಅಲ್ಲ, ನೋಡಿದವರು ಅಲ್ಲ. ಅವಳ ಆಯುಷ್ ಇದ್ದಿದ್ದಷ್ಟೇನೇನೋ ಹೋದ್ಲು. ಏನು ಮಾಡೋಕತ್ತೈತೆ ಬುದ್ಧಿವರೇ? ಆ ಭಗವಂತನ ಕೊಡಂಗೆ ಕೊಟ್ಟ ಇಬ್ಬರು ಹೆಣ್ಮಕ್ಳನ್ನ ಕಿತ್ಕೊಂಬಿಟ್ಟ. ನಾವೇನು ಮಾಡೋಕತ್ತೈತೆ ಬುದ್ಧಿವರೇ? ಇಷ್ಟೊಂದು ಜನಕ್ಕೆ ಕಣ್ಣಿಗೆ ಕಾಣಿಸ್ತಿರೋಳು ನಿಮ್ಮ ಕಣ್ಣಿಗೆ ಕಾಣಿಸ್ತಾವಳೆ ಅಂತಂದರೆ ಏನೋ ಇರಬೇಕು, ಏನೋ ಹೇಳಕ್ಕೇನೋ ಬರ್ಬೇಕು, ಬಂದಿರ್ಬೇಕೇನೋ ಏನೋ. ಕೇಳ್ರಿ ಬುದ್ಧಿವರೇ, ಕೇಳ್ರಿ.
ಹ್ಞೂ, ಒಂದು ತಾಂಬೂಲ್ದು ತಟ್ಟೆ ಮುಂದೆ ಇಟ್ಕೊಂಡು ನಿನ್ನ ಮಗಳನ್ನ ಏನಕ್ಕೆ ಬಂದಿದ್ಯಮ್ಮ ಅಂತ ಕೇಳ್ತೀನಿ ನಾನು. ಕೇಳ್ತೀನಿ ಕೇಳ್ತೀನಿ.
ಯಾಕೆ ಬುದ್ಧಿವರೇ ಹಂಗೆಲ್ಲ ಮಾತಾಡ್ತಾ ಇದ್ದೀರಾ?
ಮಲ್ಲಿ ಬಂದ್ಲು, ಮಲ್ಲಿ ಬಂದ್ಲು, ಮಲ್ಲಿ ಬಂದ್ಲು ಅಣ್ಣ, ಮಲ್ಲಿ ಬಂದ್ಲು, ಮಲ್ಲಿ ಬಂದ್ಲು, ಮಲ್ಲಿ ಬಂದ್ಲು, ಮಲ್ಲಿ ಬಂದ್ಲು ಅಣ್ಣ, ಮಲ್ಲಿ ಬಂದ್ಲು. ಹ್ಞೂ ಅಣ್ಣ, ಮಲ್ಲಿ ಬಂದ್ಲು, ಮಲ್ಲಿ ಬಂದ್ಲು. ಮಲ್ಲಿನೂ ನಾನು ಮದುವೆ ಆಗ್ತೀರಿ, ಮಲ್ಲಿನೂ ನಾನು ಮದುವೆ ಆಗ್ತೀರಿ.
ಅಯ್ಯೋ ಸುಮ್ಮನೆ ಇರಪ್ಪ ಚೌಡ, ನೀನು ಹಿಂಗೆ ಮಾಡಿನೇ ನನ್ನ ಮಗಳ ಪ್ರಾಣ ಹೋಗಿದ್ದು. ಸುಮ್ಮನೆ ಇರು.
ಅವಳು ಸವಾಸನೂ ಬೇಡ, ಏನು ಬೇಡ, ನಿಮ್ಮ ಪಾಡಕ್ಕೆ ನೀವು ಇರೋಗ್ರು. ಅವಳು ಸತ್ತು ಸರ್ಗದಾಗ ಅವಳೆ.
ಇಲ್ಲ ಇಲ್ಲ, ಮಲ್ಲಿ ಬಂದವಳೆ ಬಂದವಳೆ. ಹ್ಞೂ, ಮಲ್ಲಿ ಬಂದ್ಲು. ಏಯ್ ನಡಿಯೋ, ನಡಿ ಮನೆ ಹತ್ರ ನಡಿಯೇ. ಮಲ್ಲಿ ಬರ್ತಾಳೆ, ಮಲ್ಲಿ ಬರ್ತಾಳೆ. ಅಗೋ ಅಗೋ ಅಗೋ, ಬರ್ತಾಳೆ ಬರ್ತಾಳೆ, ಮಲ್ಲಿ ಬಂದ್ಲು. ಮಾಚಿ.
ಅಯ್ಯೋ ಭಗವಂತ, ಸರೋಜಮ್ಮನ ಎಲ್ಲಿದ್ಲು ಸರೋಜಮ್ಮನ?
ಅಲ್ಲಿದ್ಲು ಅಲ್ಲಿದ್ಲು ಮಲ್ಲಿ. ಅದು ಅದು ಅಲ್ಲಿ ದಾರಿ ಒಳಗೆ ತಲೆ ಸುತ್ತಿ ಬಿದ್ದೋಗ್ಬಿಟ್ಟಿದ್ಲು. ಓಹೋ, ಈ ಹೆಂಗಸೇನಾ ನಿಮ್ಮ ಮನೆಗೆ ಬಂದಿರೋದು? ಏ ಹೆಂಗಸಲ್ಲ ಅವಳು, ಮಲ್ಲಿ ಮಲ್ಲಿ. ಏಯ್ ನಡಿಯೋ ಮನೆ ಹತ್ರ ನಡಿಯೋ. ಅಣ್ಣ ಅಂಕು ಮಲ್ಲಿಕ್ಕು ಮದುವೆ ಮಾಡಿಸು, ಅಣ್ಣ ಅಂಕು ಮಲ್ಲಿಕ್ಕು ಮದುವೆ ಮಾಡಿಸು. ಮಲ್ಲಿ ಬಂದ್ಲು, ನಡಿಯೋ.
ಅಯ್ಯೋ ಸುಸ್ತಾಗಿರ್ಬೇಕು. ಇಲ್ಲಿ ಮಲಗಿಸ್ರಿ, ಇಲ್ಲಿ ಮಲಗಿಸ್ರಿ ಪಾಪ. ಸರೋಜಮ್ಮ, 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 ಹ್ಞೂ ಸರೋಜಮ್ಮ, ಹ್ಞೂ ಹ್ಞೂ ಹ್ಞೂ
ಸರೋಜಮ್ಮ ಎದ್ದೇಳಮ್ಮ, ಏನಾಯ್ತಮ್ಮ ನಿಂಕ? ಎದ್ದೇಳು. ಮಲ್ಲಿ ಮಲ್ಲಿ.
ಹ್ಞೂ ಸರೋಜಮ್ಮ, ಸರೋಜಮ್ಮ, ಇಟ್ಕೊ ಇಟ್ಕೊ, ಬಿದ್ದೋಗ್ಬಿಡ್ತಾಳೆ ಪಾಪ. ಯಾಕಮ್ಮ ಎಲ್ಲೋಗಿದ್ದಮ್ಮ? ಹಾಂ, ನಮ್ಮಿಂದ ಏನಾದರೂ ತೊಂದರೆ ಆಯ್ತಾ? ನಮ್ ಕೇಳಿದಿದ್ರೆ ನಾವೇ ಕರ್ಕೊಂಡೋಗಿ ಬಸ್ ಹತ್ತಿಸ್ತಾ ಇದ್ರಲ್ಲಮ್ಮ. ಅಯ್ಯೋ, ತಿಳಿದಿದ್ದ ದಾರಿ ಒಳಗೆ ಹೋಗಿ ತಲೆ ಸುತ್ತಿ ಬಿದ್ದೋಗಿದ್ದೀಯಲ್ಲಮ್ಮ. ಹುಳ ಉಪ್ಟ ಏನಾದರೂ ಮುಟ್ಕೊಂಡಿದ್ದಿದ್ರೆ ಏನು ಮಾಡ್ತಾ ಇದ್ದೆ ನೀನು?
ಮಲ್ಲಿ ಮಲ್ಲಿ ಬಾರೆ, ನೇರಳೆಹಣ್ಣು ಕಿತ್ಕೊಂಬರೋಣ. ಹ್ಞೂ ಬಾ, ಕಿತ್ಕೊಂಬರೋಣ ಬಾ, ಸಂತೆ ಒಳಗೆ ಮಾರೋಣ, ಜಾಸ್ತಿ ಕಾಸು ಬರ್ತವೆ. ಮಲ್ಲಿ ಮಲ್ಲಿ, ನೀನು ಯಾವಾಗಲೂ ನೇರಳೆಹಣ್ಣು ಕರ್ಕೊಂಡು ಹೋಗ್ತಾ ಇದ್ದಲ್ಲ, ಅದು ದಾರಿ ತಪ್ಪಾಯ್ತು ಮಲ್ಲಿ, ಇವಾಗ ದಾರಿನೇ ಕಾಣಿಸ್ತಾ ಇಲ್ಲ. ಬಾ ಮಲ್ಲಿ, ತೋರ್ಸ್ ಬಾ ಮಲ್ಲಿ, ನೀನು ಆ ದಾರಿ ನಾನು ನೇರಳೆಹಣ್ಣು ಕಿತ್ಕೊಂಬರೋಣ ಬಾ ಮಲ್ಲಿ. ನೋಡು ಮಲ್ಲಿ, ನಮ್ಮ ಅಣ್ಣ ನನ್ನ ಕೂದಲೆಲ್ಲನೂ ಬೋಳ್ಸೋಗ್ಬಿಟ್ಟ. ಹ್ಞೂ ಚಾಕು ತಕೊಂಡು ಎಲ್ಲ ಕೊಯ್ದೋಗ್ಬಿಟ್ಟ ಮಲ್ಲಿ, ನನ್ಗೆ ಇವಾಗ ಕೂದಲೇ ಇಲ್ಲ ಮಲ್ಲಿ. ಏಯ್ ಲೇಯ್, ಎದ್ದೇಳ ಮೇಲಕ್ಕೆ ಎದ್ದೇಳು. ಹ್ಞೂ ನಾನು ಬರಲ್ಲ, ಮಲ್ಲಿ ಜೊತೆಗೆ ಎತ್ತೀನಿ. ಮಲ್ಲಿ ಎಲ್ಲ ಹೋಗಿ ಚೋಡಪ್ಪ, ಸಿಕ್ಬಿಟ್ಟೆ. ಮಲ್ಲಿ ಅಲ್ಲ, ಬೇರೆಯವರು ಇವರು. ನೀನು ಹೋಗು, ಹೋಗಪ್ಪ ಮನೆಗೆ ಹೋಗು. ಅವರು ಬೇರೆ ಊರವರು, ಅವ್ರ ಊರ್ಗೆ ಅವ್ರು ಓದ್ತಾರೆ, ಹೋಗು ಪಾಪ. ಮಾಚ, ಇಲ್ಲಿ ಯಮನ್ ಇರಂಗಿಲ್ಲ, ಅವ್ರ ಊರ್ಗೆ ಅವ್ರನ್ನ ಕಳಿಸ್ಬೇಕು. ಜನ ಜಾಸ್ತಿ ಆದರೆ ತೊಂದರೆ ಆಗ್ತೈತಿ ಇಲ್ಲಿ. ನಾವೆಲ್ಲ ಇರೋದೊಂದು ಇಪ್ಪತ್ತು ಜನ. ಯಮನ್ ಇಲ್ಲಿರೋದು ಬೇಕಾಗಿಲ್ಲ, ಇಲ್ಲಿನವರಲ್ಲ ಇವರು, ಬೇರೆ ಕಡೆಯವರು. ಇವ್ರನ್ನ ಕಳಿಸ್ಬೇಕು. ಸರಿ ಬುದ್ಧಿ, ಕಳಿಸ್ಕೊಡ್ತೀನಿ ಕಳಿಸ್ಕೊಡ್ತೀನಿ, ಇಲ್ಲಿ ಕಾಣಲ್ಲ.
ಸರೋಜಮ್ಮ, ಸರೋಜಮ್ಮ, ಹ್ಞೂ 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 ಅಯ್ಯೋ ಹಿಡ್ಕೊ ಹಿಡ್ಕೊ, ಬಿಡ್ಬೇಡ ಬಿಡ್ಬೇಡ, ತಲೆ ಸುತ್ತಾಯ್ತಾ ಅಮ್ಮನ್ಗೆ ಯಾಕೋ ಏನೋ.
ಇಲ್ಲ ಇಲ್ಲ, ಹಿಡ್ಕೊಂಡಿದ್ದೀನಿ. ಮಲ್ಲಿ ಮಲ್ಲಿ. ಮುಂದುವರಿಯುವುದು.